ಊರಲ್ಲಿ ಮಾಡ್ತಿದ್ದ, ಈಗ ಅವನಿಗೆ ಆಫರ್ ದಾವಣಗೆರೆಗೆ ಕರೆದಿದ್ದಾರೆ. ಇವನೇ ನೋಡ್ರಿ ಅವನು. ಅಮ್ಮ ನಾವು ಎಲ್ಲರೂ ಹೋಗ್ತಿದ್ದೀವಿ ನೋಡ್ರಿ. ಅನಿ ಹುಷಾರು, ಬಾಯ್ ಬಾಯ್. ಅವನೊಬ್ಬನ್ ಬರಲ್ಲ, ಅವನಿಗೆ ನಾಳೆ ಕಾಲೇಜ್ ಇದೆ, ಅದ್ರ ಸಂಬಂಧ ಅವನೊಬ್ಬನು ಅವನೊಬ್ಬನ್ ಬಿಟ್ಟು ಹೋಗ್ತಾ ಇದೀವಿ. ಅದಕ್ಕೆ ಫುಲ್ ಬೇಜಾರಾಗ್ತಿದೆ. ಇವನೇ ನೋಡ್ರಿ ಕಾಲೇಜ್ ಯಾರ ಇವನ್ ಸಂಬಂಧ ಅಲ್ಲಿ ಮನೆ ನೋಡಿ ಅವನಿಗೆ ಅಲ್ಲೆಲ್ಲ ಹೊಂದಿಸಿ ಜೋಡಿಸಿ ಬರಬೇಕು. ಅಲ್ಲೆಲ್ಲ ಸಾಮಾನೆಲ್ಲ ಇಟ್ಟಿದ್ದೀವಿ ನೋಡ್ರಿ.
ಹಾಯ್.
ಇಲ್ಲಿ ನನ್ನ ತಮ್ಮಂಗೆ ಬಾಯ್ ಮಾಡಿ ಗಾಡಿ ಹತ್ತಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಇಟ್ಟುಬಿಟ್ಟಿದ್ದಾರೆ ನೋಡ್ರಿ. ಹಾಗೆ ನಮ್ಮ ಮನೆಯವರು ಬಂದಿದ್ದರು, ಅವರು ಅಲ್ಲಿಂದ ಹಂಗೆ ಧಾರವಾಡಕ್ಕೆ ಹೋಗ್ತಾರೆ. ಇನ್ನು ನಮ್ಮ ಅಮ್ಮಗೆ ಮಳೆ ಬೇರೆ ಬಂದಿದೆಯಲ್ಲ, ಅದಕ್ಕೆ ಜಾರ್ಬೋದು, ನಿಧಾನ ಹತ್ತಮ್ಮ ಅಂತ ಹೇಳ್ತಿದ್ವಿ. ಇವನೇ ನೋಡ್ರಿ, ಇವನು ನಮ್ಮ ದೊಡ್ಡ ತಮ್ಮ, ಇವನೇ ಗಾಡಿ ಓಡಿಸೋದು. ಅದಕ್ಕೆ ಸಿಕ್ಕಾಪಟ್ಟೆ ಮಳೆ ಇದೆ, ಸೌಂಡ್ ನೋಡ್ರಿ ನೀವೇ. ಸಿಕ್ಕಾಪಟ್ಟೆ ಮಳೆಯಲ್ಲಿ ಚಳ್ಳಕೆರೆಗಂತೂ ಬಂದ್ವಿ. ಅಲ್ಲಿ ನನ್ನ ತಮ್ಮ ಕಾಫಿ ತಂದು ಕೊಟ್ಟ, ಬಿಸಿ ಬಿಸಿ ಕಾಫಿ. ಇನ್ನು ನಮ್ಮಮ್ಮ ಮಲಗಿರೋಳನ್ನ ಎಬ್ಬರಿಸ್ಬಿಟ್ವಿ. ಇನ್ನು ನನ್ನ ಮಗ ಮಲ್ಕೊಂಡಿದ್ದಾನೆ. ಈ ತಂಪಿಗೆ ಚಳಿಗೆ ಮಸ್ತ್ ಕಾಫಿ ಆಯಿತು, ಭಾಳ ಖುಷಿ ಆಗ್ತಿದೆ.
ಇಲ್ಲಿ ನೋಡ್ರಿ ಮಮ್ಮಿ
ಹುಡುಗರು ಎಲ್ಲ ಮಕ್ಕೊಂಡು ಥಂಡಿಗೆ ಚಳಿ ಚಳಿ ಅಲ್ರಿ. ಮಳೆ ಬರ್ತಿದೆ, ಸುರಿತಿದೆ ನೋಡಿ, ಸಿಕ್ಕಾಪಟ್ಟೆ ಮಳೆ ಇದೆ. ಬಟ್ ಏನಂದ್ರೆ ನಮಗಿದು ಟೆಂಟ್ ಇರೋದ್ರಿಂದ ನೋ ಪ್ರಾಬ್ಲಮ್ ಆಗ್ತಿದೆ. ನಾವಂತೂ ಇನ್ನು ರಾತ್ರಿ ಎಂಟೂವರೆ ಆಯಿತು ಮನೆಗೆ ಬಂದ್ವಿ. ಎಲ್ಲ ಜೋಡಿಸ್ತಿದ್ದಾರೆ ನಮ್ಮ ಪಪ್ಪನೇ. ಇನ್ನು ಪ್ಲೇಟ್ಸ್ ತೊಳೆಯೋಣ ಅಂತ, ಯಾಕಂದ್ರೆ ಊಟ ಹೊರಗೆ ತಂದಿದ್ದೀವಿ, ಮನೇಲಿ ಮಾಡೋಂಗಿಲ್ಲಲ್ಲ ಹಾಲುಕ್ಸೋವರೆಗೂ. ಹಾಗಾಗಿ ಇನ್ನು ಬೆಳಗ್ಗೆ ಹಣ್ಣು ಹೂವು ಬಾಳೆಹಣ್ಣೆಲ್ಲ ಬೇಕಂತ ಹೀಗೆ ತಂದಿಟ್ಕೊಂಡಿದ್ದೀವಿ. ಅಷ್ಟರೊಳಗೆ ಊಟ ಇಡ್ತಿದ್ದಾರೆ ಅಮ್ಮ ಅವರೇ ನೋಡಿ. ಪಲಾವು ಇಡ್ಲಿ ಎಲ್ಲ ತಂದಿದ್ದೀವಿ. ಇನ್ನು ಇಷ್ಟರೊಳಗೆ ನಾವು ಬೇಗ ಎದ್ದು ಎಲ್ಲ ಗುಡಿಸಿ ಮತ್ತು ಬೆಳಗಿನ ಜಾವ ಬೇಗ ಎದ್ದೊಳ್ಬೇಕಲ್ರಿ, ಅದಕ್ಕೆ ಸಂಬಂಧ ಪೂಜೆ ಮಾಡಿ. ನಾವಂತೂ ಬೆಳಗಿನ ಜಾವ ಎದ್ದು ಪಟ್ ಪಟ್ನಂತ ಎಲ್ಲ ಮಾಡಿ ಪೂಜೆ ಮಾಡ್ತಾಯಿದ್ದೀನಿ ನೋಡಿರಿ. ಪೂಜೆ ಅಂತೂ ಐದೂವರೆಯಿಂದ ಆರು ಗಂಟೆ ಒಳಗೆ ಮುಗಿಸಿದ್ವಿ.
ಇನ್ನ ಮುಂದಕ್ಕೆ ಹೋಗು ಜಾನು.
ನನ್ನ ಮಗಳು ಬಂದಿದ್ದಾಳೆ, ನಾನು ಮಾಡ್ತೀನಿ ಅಂತ. ಅಷ್ಟು ನಾನು ಈ ಕಡೆ ಪೂಜೆ ಮಾಡೋಷ್ಟೊತ್ತಿಗೆ ಅಮ್ಮ ಹಾಲು ಉಗ್ಸೋಕ್ಕೆ ಸ್ಟವ್ ಮೇಲೆ ಹಾಲು ಇಡ್ತಿದ್ದಾಳೆ. ಈ ಎರಡು ಕೆಲಸನೂ ಒಟ್ಟಿಗೆ ಮುಗಿತೈತಲ್ಲ, ಮತ್ತು ಅವನಿಗೂ ಕಾಲೇಜ್ ಟೈಮ್ ಆಗುತ್ತೆ, ಅದ್ರ ಸಂಬಂಧ ನೋಡಿ ಹಾಲು ಇಟ್ಟಿದ್ದಾಳೆ ಈ ಕಡೆ. ನಾನು ಹಾಗೆ ಗ್ಯಾಸ್ಗೂ ಸ್ವಲ್ಪ ಪೂಜೆ ಮಾಡಿಬಿಟ್ಟೆ. ಪೂಜೆ ಮಾಡಿದ ತಕ್ಷಣ ಇನ್ನು ಹಾಲು ಉಗ್ಸಿದ ಮೇಲೆ ಅಮ್ಮ ಇಟ್ಕೊಂಡು ಹಾಲೆಲ್ಲ ಇದು ಹಂಗೆ ಇತ್ತಲ್ಲ, ಎಲ್ರಿಗೂ ಅದರಲ್ಲೇ ಕಾಫಿ ಮಾಡಿಕೊಡ್ತಾಳಂತ. ಇಲ್ಲಿ ನೋಡಿ, ನಾನು ನನಗೆ ಆದರೂ ತೆಂಗಿನಕಾಯಿ ಹೊಡಿಯೋಕೆ ಅಷ್ಟು ಬರೋದಿಲ್ಲ, ಕೈ ನೋವಾಗುತ್ತೆ. ಅಲ್ಲಿ ಟೈಲ್ಸ್ ಎಲ್ಲ ಹೋಗುತ್ತಲ್ಲ ಹೊಡಿಯೋಕ್ಕೆ ಅಂತ, ಆದರೂ ಒಂದು ಸುತ್ತಿಗೆ ಇಟ್ಕೊಂಡು ಹೊಡಿತಿದ್ದೀನಿ. ಒಂದೇ ಏಟಿಗೆ ಏನಂದರೆ ಹೊಡೀತು. ಹಾಲು ನೋಡ್ರಿ ಹೆಂಗೆ ಹೋಗ್ತಂತ, ಚೆನ್ನಾಗಿ ಹೋಗ್ತಲ್ಲ ಹಾಲು.
ఇది వచ్చేస్తాయి బయట.
ಇನ್ನು ನಮ್ಮದಂತೂ ಕೆಲಸ ಮುಗೀತು, ಹಾಲು ಉಗ್ಸೋದಾಯಿತು, ಮನೆಯೆಲ್ಲ ಜೋಡಿಸಿದ್ದಾಯಿತು. ಆ ಪೂಜೆ ಮಾಡಿದ ತಕ್ಷಣ ಈ ಕಡೆ ಹಾಲು ಉಗ್ಸ್ಬಿಟ್ಟಿದ್ದೀವಿ. ಚೆನ್ನಾಗಾಯಿತು, ಭಾಳ ಖುಷಿ ಆಗ್ತು ನನಗೆ. ಅಲ್ಲ ಖುಷಿ.
ಹ್ಮ್ ಓಕೆ.
ಇನ್ನು ಅಮ್ಮ ನೋಡಿದ್ರೆ ಹಾಲು ಉಕ್ಕಿಸಾದ್ಮೇಲೆ ಅದೆಲ್ಲ ಕ್ಲೀನ್ ಮಾಡಿದಾಳೆ ಸ್ಟವ್ವು. ಎಲ್ಲರಿಗೂ ಅದೇ ಹಾಲಲ್ಲೇ ಕಾಫಿ ಮಾಡಿಕೊಡ್ತಿದ್ದಾಳೆ. ಅಂದರೆ ತಮ್ಮ ಇನ್ನು ಅವನಿಗೇನಿಲ್ಲ, ಮಕ್ಕಳು ಇಲ್ಲ, ಅವು ಅಷ್ಟು ಬೇಗ ಕುಡಿಯೋಂಗಿಲ್ಲ, ಬೇಡ ಅಂತಿದ್ದಾಳೆ ನನ್ನ ಮಗಳು. ಅದಕ್ಕೆ ನಮ್ಮ ಪಪ್ಪ ಕೊಟ್ಟೆ. ಇಷ್ಟು ನೋಡಿರಿ, ಹಾಲು ಉಕ್ಸಿ ಕಾಫಿ ಕುಡಿದು ಇಷ್ಟು ಮುಗೀತು. ನಾವೀಗ ಪಾವಗಡಕ್ಕೆ ಹೋಗ್ತಾ ಇದ್ದೀವಿ ಇಲ್ಲಿಂದ, ಯಾಕಂದರೆ ನಮ್ಗೆ ಇಲ್ಲಿ ಅವನಿನ್ನು ಕಾಲೇಜ್ಗೆ ಹೋಗ್ಬಿಡ್ತಾನಂತ ನಾವು ಆದರೂ ಹೊರಡ್ತಿದ್ದೀವಿ ನೋಡಿರಿ. ಎಲ್ಲ ರೆಡಿಯಾಗಿದ್ದೀವಿ ಅರ್ಲಿ ಮಾರ್ನಿಂಗು.
ಬಾಯ್ ಬಾಯ್ ಸುನಿ.
Bye.
ನಿನ್ನೆ ಬರ್ತಾ ನಮ್ಮ ದೊಡ್ಡ ತಮ್ಮಗೆ ಬಾಯ್ ಮಾಡಿ ಬಂದ್ವಿ, ಇವತ್ತು ಹೋಗ್ತಾ ನಮ್ಮ ಚಿಕ್ಕ ತಮ್ಮಗೆ ಬಾಯ್ ಮಾಡಿ ಹೋಗ್ತಿದ್ವಿ. ನಾವು ನಡ್ಕೊತ ಹೋಗ್ತಾ ಇಲ್ಲಿ ಬ್ರಿಡ್ಜ್ ಕೆಳಗೆ ಹೋಗಬೇಕು, ಈ ಕಡೆಯಿಂದ ಆ ಕಡೆ ಹೋಗಬೇಕು. ಸ್ವಲ್ಪ ಹುಷಾರಾಗಿ ಹೋಗಬೇಕು ರೋಡ್ ಕ್ರಾಸ್ ಮಾಡೋವಾಗಂತೂ ಮಕ್ಕಳು ಬೇರೆ ಇರ್ತಾರಲ್ಲ, ಅದ್ರ ಸಂಬಂಧ ನೋಡಿ ಹೋಗಬೇಕು. ಅಲ್ಲಿಂದ ಒಂದು ಆಟೋದಲ್ಲಿ ಹೋಗ್ತಿದ್ದೀವಿ ನಾವು ಬಸ್ ಸ್ಟ್ಯಾಂಡಿಗೆ, ಯಾಕಂದರೆ K S R T C bus stand ದೂರಲ್ಲ, ಅದ್ರ ಸಂಬಂಧ ಇಲ್ಲಿ ಬಂದ್ವಿ ನೋಡಿ. Government K S R T C bus stand ದಾವಣಗೆರೆಯಲ್ಲಿ ಸೂಪರಾಗಿದೆ, ಏನು ಮಸ್ತಿದೆ ಗೊತ್ತಾ ಬಸ್ ಸ್ಟ್ಯಾಂಡು. ನೋಡಿ ಚಿತ್ರದುರ್ಗಕ್ಕೆ ಬಂದ್ವಿ, ಈ ಬಸ್ಸಿನ ಇಳಿಯೋಕ್ಕಿಲ್ಲ, ಎಷ್ಟು ರಶ್ ನೋಡಿ. ನಾವಿಲ್ಲಿ ಬ್ರೇಕ್ಫಾಸ್ಟ್ ತಿನ್ನಕ್ಕೆ ಬಂದಿದ್ದೀವಿ. ಆ್ಯಕ್ಚುಲಿ ಇಲ್ಲಿ ರೋಡ್ ಸೈಡ್ ಟಿಫಿನ್ಸ್ ಅಂತೂ ಮಸ್ತ್ ಇರುತ್ತಲ್ಲ, ನಾ ಹಂಗಾಗಿ ಅಮ್ಮಗೆ ಹೇಳಿ ರೋಡ್ ಸೈಡೇ ನೋಡಿದೆಲ್ಲ ಫುಲ್ ಇಟ್ಟಿದ್ದಾರೆ. ಇನ್ನು ನನ್ನ ಮಗಳಿಗಂತೂ ಇಡ್ಲಿ ಬೇಕಂದಿದ್ದಾಳೆ, ಇಡ್ಲಿ ಕೊಡಿಸಿದ್ದೀನಿ. ನನ್ನ ಮಗಂಗೆ ದೋಸೆನೇ ಬೇಕಂದಿದ್ದಾನೆ, ಅದಂತೂ ಹೊರಗೆ ತೊಗೋಬೇಕು. ಇಲ್ಲಿ ನಾನು ಗಿರ್ಮಿಟ್ಟು ಮಿರ್ಚಿ ತೊಗೊಂಡಿದ್ದೀನಿ.
ಬಿಸಿ ಬಿಸಿ ಮಿರ್ಚಿ ಮಸ್ತ್ ಐತೆ.
Pavagada to Davangere ನಮ್ದು ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು?